ವೇದಿಕೆ ಮೇಲೆ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಓವರ್ಸೀಸ್ ರಿಲೀಸ್ ನಾವು ಗಲ್ಫ್ ರೀಜನ್ಗೆ ನಾವು ಮಾಡ್ತಾ ಇದೀವಿ, ನಾನು ಮತ್ತು ಮಮತಾ ಸೆಂದಿಲ್. ಸೊ ಆಲ್ರೆಡಿ ನಾವೊಂದು ಚಿಕ್ಕ ಟೀಸರ್ ಬಿಟ್ಟಿರೋದಷ್ಟೇ, ಇಡೀ ಗಲ್ಫ್ ಕನ್ನಡಿಗರು ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದೇ ಬರುವ ಜನವರಿ 4ನೇ ತಾರೀಕು ಕತರ್, ಬೆಹ್ರೈನ್, ಒಮಾನ್ ಈ ಪ್ರಾಂತ್ಯದಲ್ಲಿ ರಿಲೀಸ್ ಆಗ್ತಾ ಇದೆ. UAE ನಲ್ಲಿ 5ನೇ ತಾರೀಕಿಂದ, ಶುಕ್ರವಾರ 5ನೇ ತಾರೀಕಿಂದ ರಿಲೀಸ್ ಆಗ್ತಾ ಇದೆ. ಸೊ ಇಡೀ ಕಂಪ್ಲೀಟ್ ಗಲ್ಫ್ ಕಂಟ್ರೀಸ್ ಎಲ್ಲರೂ ಕಾಟೇರ ನೋಡೋದಕ್ಕೆ, ಒಂದು ಕಾಟೇರ ಹಬ್ಬ ಮಾಡೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ನಾವು ಕೂಡ ಕಾಯ್ತಾ ಇದ್ದೀವಿ. ಮತ್ತೆ ಕೆನಡಾದ ಬಂದು ಕಾರ್ತಿಕ್ ಅವರು ಹೇಳ್ತಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ಕಾರ್ತಿಕ್ ಗೌಡ ಅಂತ. ಸೊ ಕೆನಡಾಯಿಂದ ಬಂದಿದ್ದೀನಿ. ಸೊ ನಾನು coordinating for entire other Gulf region ಬಿಟ್ಟು ಅಮೇರಿಕಾ, ಕೆನಡಾ, ಯುರೋಪ್, ಯುರೋಪಲ್ಲಿ ಇಟಾಲಿ ಮತ್ತು ಐರ್ಲ್ಯಾಂಡ್, ನೆದರ್ಲ್ಯಾಂಡ್ಸ್, ಜರ್ಮನಿ, ಸ್ವೀಡನ್ ಮತ್ತು UK, Singapore, ಆ ರೀಜನ್ಸಲ್ಲೆಲ್ಲನೂ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. So we hope for the best and we will rock. D Boss ಅಭಿಮಾನಿಗಳು ಎಲ್ಲ ಕಡೆನೂ ಇದ್ದಾರೆ. ಸೊ ಎಲ್ಲ ಕಡೆ ರೀಚ್ ಮಾಡಿಸೋಂಥ ಜವಾಬ್ದಾರಿ ತೊಗೊಂಡಿದ್ದೀವಿ, ಮಾಡೇ ಮಾಡ್ತೀವಿ. ಹಾಂ, okay. So coming to the dates ಏನಂದರೆ, ಈಗ ಕ್ರಿಸ್ಮಸ್ ಇತ್ತು. ಸೊ ಸ್ವಲ್ಪ ಅಲ್ಲಿ ಕಂಟ್ರಿ ಎಲ್ಲ ಶಟ್ ಡೌನ್ ಆಗಿದೆ, ಸೆನ್ಸರ್ ಮಾಡಿಸ್ಬೇಕು. ಸೊ ಜಾನ್ವರಿ 5th onwards ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕೆನಡಾ ಮತ್ತು ಅಮೇರಿಕಾ 5ತಿಂದ ಓಪನ್ ಆಗ್ತಾ ಇದೆ. ಅದರ್ ಕಂಟ್ರೀಸ್ UK, Europe ಮತ್ತು ಸಿಂಗಾಪುರ್ ರೀಜನ್ಸ್ ಎಲ್ಲನೂ ಸ್ವಲ್ಪ ಸೆನ್ಸರ್ ಮಾಡಿಸ್ಕೊಂಡು ನಾವು ರಿಲೀಸ್ ಮಾಡ್ತೀವಿ ಸಿನಿಮಾನ.
ನಮ್ಮ ದುಬೈನಲ್ಲಿ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಪ್ರೀಮಿಯರ್ ಶೋ ಇಟ್ಕೊಂಡಿದ್ದೀವಿ. ಆ ಪ್ರೀಮಿಯರ್ ಶೋಗೆ ನಮ್ಮ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಡಿ ಬಾಸ್ ದರ್ಶನ್ ಸರ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ರಾಕ್ಲೈನ್ ಸರು, ಹಾಗೆ ಚಿತ್ರತಂಡದವರು, ತರುಣ್ ಸರು ಎಲ್ಲ ಬರ್ತಾ ಇದ್ದಾರೆ. ಸೊ ಅಲ್ಲಿ ದುಬೈನಲ್ಲಿ ಒಂದು ಶೋ, ಸ್ಪೆಷಲ್ ಶೋ, ನಾವು ಅವರು ನಮ್ಮ ದುಬೈ ಕನ್ನಡಿಗರ ಜೊತೆ ಒಂದು ಇಂಟ್ರಾಕ್ಟ್ ಕೂಡ ಇರುತ್ತೆ.
Thank you, thank you so much.
ಸರ್ಗೆ thank you ಹೇಳ್ತೀನಿ, ನಮಗೆ ಗಲ್ಫಲ್ಲಿ ಮೂವಿ ರಿಲೀಸ್ ಮಾಡೋಕ್ಕೆ ಕೊಟ್ಟಿರೋದಕ್ಕೆ. ಸ್ಪೆಷಲ್ thanks Darshan ಸರ್ಗೆ, ಸಪೋರ್ಟ್ ಮಾಡಿದ್ದಕ್ಕೆ. ತರುಣ್ ಸುಧೀರ್ ಸರ್, ಎಲ್ಲರಿಗೂ thank you ಹೇಳ್ತೀನಿ. ಸೊ ಎಲ್ಲರೂ ಕಾಯ್ತಿದ್ದಾರೆ, ಕೇಳ್ತಿದ್ದಾರೆ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. So thank you so much ಎಲ್ಲರಿಗೂ. Thank you.
Thank.
ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಎಲ್ರಿಗೂ ಗೊತ್ತಿದೆ, ಡಿಸ್ಟ್ರಿಬ್ಯೂಷನ್ ತುಂಬ ಹಳೆಯದಾಗಿ ಮಾಡ್ತಾ ಇದ್ದೀವಿ. 2010-11ರಲ್ಲಿ ತುಂಬ ಸಿನಿಮಾಗಳು ಮಾಡ್ತಾ ಇದ್ದೀವಿ. ತುಂಬ ಗ್ಯಾಪ್ ಆಗಿತ್ತು ಮಧ್ಯದಲ್ಲಿ. ಕಾಟೇರ ತುಂಬ ವಿಶೇಷವಾದ ಸಿನಿಮಾ ನನಗೆ. ಯಾಕೆಂದರೆ ಒಂದು ಡಿಸ್ಟ್ರಿಬ್ಯೂಷನ್ಗೆ ವಾಪಸ್ ಬರಬೇಕಾದ್ರೆ ತುಂಬ ಒಂದು ದೊಡ್ಡ ಸಿನಿಮಾ ಮೂಲಕ, ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಮೂಲಕ ಬರೋಣ ಅಂತ ಆಸೆ ಪಟ್ವಿ.